ಸ್ನೇಹಿತರೆ ನಮಸ್ಕಾರ. ಲೇಡಿ ಸೂಪರ್ ಸ್ಟಾರ್ ನಯನತಾರಾಗೆ ಕಾನೂನು ಸಂಕಷ್ಟ ಎದುರಾಗಿದೆ. ಅದಕ್ಕೆ ಕಾರಣ ತಮಿಳಿನ ಸ್ಟಾರ್ ಹೀರೋ ಕಮ್ ಪ್ರೊಡ್ಯೂಸರ್ ಆದಂತಹ dhanush. ಎಷ್ಟಕ್ಕೂ dhanush ಏಕೆ nayanthara ವಿರುದ್ಧ ಕೋರ್ಟ್ಗೆ ಹೋಗಿದ್ದಾನೆ, ಅದರ ಹಿಂದಿನ ಇಂಟ್ರೆಸ್ಟಿಂಗ್ ಸ್ಟೋರಿ ಏನು ಅನ್ನುವುದನ್ನ ತಿಳಿಯೋಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಒತ್ತುವುದನ್ನ ಮರಿಬೇಡಿ. ಸ್ನೇಹಿತರೆ, nayanthara ಇತ್ತೀಚೆಗೆ dhanushಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಿರಂಗವಾಗಿಯೇ ಸುದೀರ್ಘ ಪತ್ರ ಬರೆದಿದ್ರು. ಆ ಪತ್ರದಲ್ಲಿ dhanush ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ ಮಾಡಿದ್ರು. ನೀವು ಚಿತ್ರರಂಗದಲ್ಲಿ ತಂದೆ ಕುಟುಂಬದ ಬೆಂಬಲದಿಂದ ಬೆಳೆದು ಬಂದಿದ್ದೀರಿ. ನಾನು ಸ್ವಪ್ರಯತ್ನ ಪಟ್ಟು ಯಾವ ಗಾಡ್ ಫಾದರ್ ಇಲ್ಲದೆ ಪರಿಶ್ರಮ ಪಟ್ಟು ಬೆಳೆದು ಬಂದಿದ್ದೇನೆ. ನನ್ನ ಈ ಸಾಕ್ಷ್ಯ ಚಿತ್ರಕ್ಕೆ ನಿಮ್ಮ ಚಿತ್ರದ ಕೆಲವು ಕ್ಲಿಪ್ಸ್ ಬಳಸಿಕೊಳ್ತೇವೆ ಎಂದು ಎರಡು ವರ್ಷಗಳ ಹಿಂದೆಯೇ ಎನ್ಒಸಿ ಅಂದ್ರೆ ನಿರಪೇಕ್ಷಣಾ ಪತ್ರ ಕೂಡ ಕೇಳಿದ್ದೆವು. ಎನ್ಒಸಿ ಕೊಡದ ನೀವು ಇದೀಗ ಟ್ರೈಲರ್ ರಿಲೀಸ್ ಆದ್ಮೇಲೆ ಲೀಗಲ್ ನೋಟಿಸ್ ಕಳಿಸೋದು ಎಷ್ಟು ಸರಿ ಹೇಳಿ? ಒಬ್ಬ ನಿರ್ಮಾಪಕನಾಗಿ ನೀವು ಕಲಾವಿದನೊಬ್ಬನ ವೈಯಕ್ತಿಕ ಜೀವನ ಹಾಗೂ ಸ್ವಾತಂತ್ರ್ಯವನ್ನ ನಿಯಂತ್ರಿಸಬಹುದೇ? ಈ ಸಂಬಂಧ ಯಾವುದೇ ರೀತಿಯ ಕ್ರಮವನ್ನ ಎದುರಿಸಲು ನಾವು ಸಿದ್ಧರಿದ್ದೇವೆ ಎಂದು dhanushಗೆ nayanthara ಪತ್ರದ ಮೂಲಕ ಹೇಳಿದ್ರು. ಹೌದು ಸ್ನೇಹಿತರೆ, ಒಟಿಟಿ ಪ್ಲಾಟ್ಫಾರ್ಮ್ ಆದ ನೆಟ್ಫ್ಲಿಕ್ಸ್ nayanthara ಅವರ ಜೀವನದ ಕುರಿತು ಸಾಕ್ಷ್ಯ ಚಿತ್ರವನ್ನ ಮಾಡಿದೆ. ಇದಕ್ಕೆ ಸಂಬಂಧಿಸಿದ ಟ್ರೇಲರ್ ಬಿಡುಗಡೆಯಾದಾಗ ಅದರಲ್ಲಿ ನಾನು ರೌಡಿ ಧಾನ್ ಚಿತ್ರಕ್ಕೆ ಸಂಬಂಧಿಸಿದ ಕೆಲ ಶೂಟಿಂಗ್ ವಿಡಿಯೋವನ್ನ ಬಳಸಿಕೊಂಡಿದ್ರು. ಆದ್ರೆ ಆ ಚಿತ್ರದ ನಿರ್ಮಾಪಕ dhanush ಅನುಮತಿ ಇಲ್ಲದೆ ಮೂರು ಸೆಕೆಂಡ್ ವಿಡಿಯೋ ಬಳಸಿದ್ದಕ್ಕೆ ಹತ್ತು ಕೋಟಿ ಪರಿಹಾರ ನೀಡುವಂತೆ ನಯನತಾರಾಗೆ ಲೀಗಲ್ ನೋಟಿಸ್ ಕಳಿಸಿದ್ರು. ಇನ್ನು nayanthara ಪತಿ vignesh shivan ಕೂಡ dhanush ಅವರನ್ನ ಟೀಕಿಸಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ್ರು. ಇನ್ನು dhanush ತನ್ನ ಚಿತ್ರದ ಮೂರು ಸೆಕೆಂಡ್ಗೆ ಹತ್ತು ಕೋಟಿ ಕೇಳಿದ್ದಕ್ಕೆ ಎನ್ನುವ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಅದಕ್ಕೂ ಒಂದು ಬಲವಾದ ಕಾರಣವಿದೆಯಂತೆ. dhanush ಮತ್ತು nayanthara ಈ ಹಿಂದೆ ಯಾರಾಡಿ ನೀ ಮೋಹಿನಿ ಚಿತ್ರದಲ್ಲಿ ನಟಿಸಿದ್ರು. ಆಗ ಅವರಿಬ್ಬರ ನಡುವೆ ಒಳ್ಳೆಯ ಸ್ನೇಹವಿತ್ತು. ಸಂದರ್ಶನದಲ್ಲಿ ಮತ್ತು ಚಿತ್ರದ ಪ್ರಚಾರಗಳಲ್ಲಿ ಇಬ್ಬರು ಒಟ್ಟಿಗೆ ಕಾಣಿಸಿಕೊಂಡಿದ್ರು. ಇದಾದ ಬಳಿಕ dhanush ನಿರ್ಮಾಪಕನಾದ vignesh shivan ನಿರ್ದೇಶನದಲ್ಲಿ nayanthara ಮತ್ತು ವಿಜಯ್ ಸೇತುಪತಿ ನಟನೆಯ ನಾನ್ ರೌಡಿ ದಾನ್ ಸಿನಿಮಾವನ್ನ ಇದೇ dhanush ನಿರ್ಮಾಣ ಮಾಡ್ದ. ಆರಂಭದಲ್ಲಿ ಈ ಚಿತ್ರದ ಬಜೆಟ್ ಆರು ಕೋಟಿ ಎಂದು ಅಂದಾಜಿಸಿದ್ರು. ಆದ್ರೆ ಕೊನೆಗೆ ಸುಮಾರು ಹದಿನಾರು ಕೋಟಿ ಖರ್ಚಾಯಿತು. ಅಲ್ಲದೆ ಈ ಸಿನಿಮಾದ ಶೂಟಿಂಗ್ ಕೂಡ ತುಂಬಾ ತಡವಾಯಿತು. ಈ ವಿಚಾರದಲ್ಲಿ ಧನುಷ್ಗೆ ನಿರಾಸೆಯಾಯಿತು. ಇನ್ನು ಈ ಸಿನಿಮಾ ಹಿಟ್ ಆಗಿದ್ದರೂ dhanush ನಿರೀಕ್ಷೆ ಮಾಡಿದ್ದಕ್ಕಿಂತ ಕಡಿಮೆ ಬೆಲೆಗೆ ಸಿನಿಮಾ ಮಾರಾಟವಾಯಿತು. ಇದರಿಂದ ಧನುಷ್ಗೆ ಹೆಚ್ಚಿನ ಲಾಭ ಸಿಗಲಿಲ್ಲ. ಸಾಲದಕ್ಕೆ ಈ ಚಿತ್ರದ ಶೂಟಿಂಗ್ ಟೈಮ್ನಲ್ಲಿ ವಿಘ್ನೇಶ್ ಅಂಡ್ nayanthara ಇಬ್ಬರ ಪರ್ಸನಲ್ ಖರ್ಚುಗಳು ಸಹ ನಿರ್ಮಾಪಕ dhanush ತಲೆ ಮೇಲೆಯೇ ಬಂದಿತ್ತು ಎನ್ನುವ ರೂಮರ್ಸ್ ಕೂಡ ಕಾಲಿವುಡ್ನಲ್ಲಿ ಹರಿದಾಡ್ತಿತ್ತು. ಇದೇ ವಿಚಾರಕ್ಕೆ ಸೆಟ್ಟಿಗೆದ್ದ dhanush ವಿಘ್ನೇಶ್ಗೆ ಶಾಪ ಹಾಕಿದ್ದ ಎಂಬ ಮಾತು ಇಂದಿಗೂ ತಮಿಳು ಚಿತ್ರರಂಗದಲ್ಲಿ ಕೇಳಿಸುತ್ತಲೇ ಇದೆ. ಇನ್ನು ಇದೇ ಸಿನಿಮಾದಿಂದ ವಿಘ್ನೇಶ್ ಮತ್ತು nayanthara ಪ್ರೀತಿಯಲ್ಲಿ ಬಿದ್ರು. ಈ ಸಿನಿಮಾ ತಮ್ಮ ವೃತ್ತಿ ಜೀವನದಲ್ಲಿಯೇ ದೊಡ್ಡ ಹಿಟ್ ಅಂತ ನಯನತಾರಾನೇ ಹಲವು ಬಾರಿ ಹೇಳ್ಕೊಂಡಿದ್ರು. ಆದ್ರೆ ಈ ಸಿನಿಮಾದಿಂದ dhanush ಕಳೆದುಕೊಂಡಿದ್ದು ಕೂಡ ಹೆಚ್ಚೆ. ಇದರ ನಡುವೆ ನಯನತಾರಾಳ ಎಂಬತ್ತೆರಡು ನಿಮಿಷದ ಡಾಕ್ಯುಮೆಂಟ್ರಿಗೆ ನೆಟ್ಫ್ಲಿಕ್ಸ್ ಇಪ್ಪತ್ತೈದು ಕೋಟಿ ನೀಡಿದೆ ಅಂತ ಸುದ್ದಿಗಳು ಹರಿದಾಡ್ತಿದೆ. ಆದ್ರೆ dhanush ನಾನ್ ರೌಡಿ ದಾನ್ ಚಿತ್ರದ ಮೂರು ಸೆಕೆಂಡ್ ಕ್ಲಿಪ್ ಬಳಸಿದ್ದಕ್ಕೆ ಹತ್ತು ಕೋಟಿ ಕಾಂಪೆನ್ಸೇಷನ್ ನೀಡಬೇಕು ಅಂತ ಕಾನೂನು ಮೊರೆ ಹೋಗಿದ್ದಾರೆ. ಅಲ್ಲದೆ ಈ ಮೂಲಕ ತನ್ನ ಹಿಂದಿನ ಸಿನಿಮಾದಲ್ಲಿ ತನಗಾದ ನಷ್ಟವನ್ನ ಬಡ್ಡಿ ಸಮೇತ nayanthara ಹಾಗೂ ವಿಘ್ನೇಶ್ವರಿಂದ ವಸೂಲಿ ಮಾಡೋದೇ dhanush ಗುರಿ ಎನ್ನುವ ಸುದ್ದಿಗಳು ಕೂಡ ಹರಿದಾಡ್ತಿದೆ. ಸದ್ಯ dhanush ಕೋರ್ಟ್ ಇಂದ ನಯನತಾರಗೆ ನೋಟಿಸ್ ಕಳಿಸಿದ್ದಾರೆ. ಅಲ್ಲದೆ nayanthara ಕೂಡ ಮುಂದಿನ ವಿಚಾರಣೆಗೆ ಹಾಜರಾಗುವಂತೆ ಚೆನ್ನೈ ಹೈಕೋರ್ಟ್ ತಿಳಿಸಿದೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಎನ್ನುವುದು ಸದ್ಯ ಕುತೂಹಲ ಹುಟ್ಟಿಸಿರೋ ವಿಚಾರ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.